ಹುಕ್ಕೇರಿ ತಾಲೂಕಿನ ಬಿದ್ರೆವಾಡಿ ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೂರ್ತಿಯನ್ನು ಭವ್ಯವಾದ್ಯ ಮೇಳದೊಂದಿಗೆ ಗ್ರಾಮದ ವಿವಿಧ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಗ್ರಾಮದಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು.
ಜೋರಾದ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ನನ್ನ ಮೂರ್ತಿಯನ್ನ ನಾವು ಕಾಣ್ತಾ ಇದ್ದೀವಿ. ಅಂಥದ್ರಲ್ಲಿ ಒಂದು ವಿಶೇಷ ಅಂತಂದ್ರೆ ಎಸ್ ಸಂಗೊಳ್ಳಿ ರಾಯಣ್ಣನ ಒಂದು ಮೂರ್ತಿ ಲೋಕಾರ್ಪಣೆ ಆಗ್ತಾ ಇದೆ. ಎಲ್ಲ ಮಕ್ಕಳು, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಹಿತ, ಎಲ್ಲ ಗ್ರಾಮಸ್ಥರ ಸಹಿತ ಒಂದು ಸಾರಿ ಜೋರಾದ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ವೀಕ್ಷಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಒಂದ್ಸಾರಿ ಜೋರಾದ ಚಪ್ಪಾಳೆಯನ್ನ ತಟ್ಟುವುದರ ಮುಖಾಂತರ ಸಂಗೊಳ್ಳಿ ರಾಯಣ್ಣನ ಒಂದು ಮೂರ್ತಿ ಲೋಕಾರ್ಪಣೆಯನ್ನ ಮಾಡ್ತಕ್ಕಂತಹ ಒಂದು ಸಂದರ್ಭ. ಈರ್ವರು ಪರಮ ಪೂಜ್ಯರು ಹಾಗೂ ಕಾಂಗ್ರೆಸ್ ಮುಖಂಡರು, ಅದರ ಜೊತೆಗೆ ನಮ್ಮ ಬಿದ್ರೆವಾಡಿ ಗ್ರಾಮಸ್ಥರಾಗಿರ್ತಕ್ಕಂತಹ ಎಲ್ಲ ಗ್ರಾಮಸ್ಥರು ಸಹಿತ ಅದರಲ್ಲಿ.
ನಾನು ಮೊದಲು ಉದ್ಘಾಟನೆ ಮಾಡಿದಂತಹ ಮೂರ್ತಿ ಇದು. ವಿಶೇಷವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಹೇಳ್ಬೇಕಂತ ತಿಳ್ಕೊಂಡು ಅವ್ರು ನನ್ನ ಮೇಲೆ ಹಾಕಿಬಿಟ್ರು ಬಾರ, ನಾ ಅವ್ರ ಮೇಲೆ ಹಾಕಿ ಕಡಿಕೆ ಆಗಿದ್ನಿ. ಇದು ಸಂಗೊಳ್ಳಿ ರಾಯಣ್ಣ ಶೆನ್ನೆ ಬಿದ್ರೆವಾಡಿ, ತಾಲೂಕು ಹುಕ್ಕೇರಿ, ಜಿಲ್ಲಾ ಬೆಳಗಾವಿಯ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಪ್ರತಿಷ್ಠಾಪನಾ ಉದ್ಘಾಟನಾ ಸಮಾರಂಭದ ಸಾನ್ನಿಧ್ಯದಲ್ಲಿ ವಿರಾಜಮಾನರಾಗಿರುವಂತಹ ಪರಮಪೂಜ್ಯ ಘನಲಿಂಗ ದೇವರು ಉತ್ತರಾಧಿಕಾರಿಗಳು ಖಡಕಲಾಟದ ಪರಮಪೂಜ್ಯರ ಬಸವಪಾದಗಳಿಗೆ ನತಮಸ್ತಕನಾಗಿ ಚಪ್ಪಾಳೆ ತಟ್ಬಿಟ್ರು, ಒಮ್ಮೆ ಮುಗಿಸ್ಬಿಡ್ತೀನಿ ನಾ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯ ಸ್ಥಾನದಲ್ಲಿರುವಂತಹ ಆತ್ಮೀಯರು, ಸಹೋದರರು, ಸದಾವಕಾಲ ಮಾರ್ಗದರ್ಶಕರು, ನನ್ನ ಬೆಂಗಾವಲಾಗಿ ನಿಂತಹ ಕಿರಣ್ ಸಿಂಗ್ ರಜಪೂತ್ ಅವರಲ್ಲಿ, ದಯಾನಂದ್ ಪಾಟೀಲ್ ಅವರಲ್ಲಿ, ಕಾಂಬ್ಳೆ ಗಣಪತಿ ಕಾಂಬ್ಳೆ ಅವರಲ್ಲಿ, ವೇದಿಕೆಯ ಮೇಲೆ ಬಹಳಷ್ಟು ಜನ ನನಗೆ ಹೆಸರು ಗೊತ್ತಿಲ್ಲ. ನಾನು ಮಗ, ನಾನು ತಂದೆ, ನೀವು ಮಕ್ಕಳು, ತಾವು ವೇದಿಕೆ ಮೇಲಿರುವಂತಹವ್ರು ತಮ್ಮನ್ನೆಲ್ಲರಿಗೂ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸಿ, ಶಾಲಾ ವಿದ್ಯಾರ್ಥಿಗಳೇ, ತಾಯಂದಿರೇ, ಹಾಲು ಮತ ಮೊದಲಾದ ಎಲ್ಲ ಸಮಾಜದ ಬಾಂಧವರೇ, ತಾವೆಲ್ಲರೂ ಬಸವ ನೀಲಾಂಬಿಕೆಯ ಸ್ವರೂಪರೆಂದೇ ಭಾವಿಸಿ ತಮ್ಮೆಲ್ಲರಿಗೆ ಭಕ್ತಿಯಿಂದ ಶರಣಾರ್ಥಿಗಳು. ನಾನು ಬಹಳ ಮಾತಾಡೋದಿಲ್ಲ, ಬಿಸಿಲು ಭಾಳ ಆಗಿದೆ, ಎರಡೂವರೆ ತಾಸು ನಾನು ಭಾಷಣ ಮುಗಿಸ್ಬಿಡ್ತೀನಿ. ಯಮಕನಮರಡಿ ಮಠಕ್ಕೆ ಆದ ಮೇಲೆ ನಾನು ಮೊದಲು ಉದ್ಘಾಟನೆ ಮಾಡಿದಂತಹ ಮೂರ್ತಿ ಇದು. ವಿಶೇಷವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಹೇಳ್ಬೇಕಂತ ತಿಳ್ಕೊಂಡು ಅವ್ರು ನನ್ನ ಮೇಲೆ ಹಾಕಿಬಿಟ್ರು ಬಾರ, ನಾ ಅವ್ರ ಮೇಲೆ ಹಾಕಿ ಕಡಿಕೆ ಆಗಿದ್ನಿ. ಇದೊಂಥರ ಕೋ ಕೊಟ್ಟಂಗೆ ಆಗಿಬಿಟ್ಟೈತಿಗಲ್ಲ. ಬಿದ್ರೆವಾಡಿ ಅಂತಂದ್ರೆ ಗುಡ್ಡಗಾಡು ಪ್ರದೇಶದ ಜನ ನಾವೆಲ್ಲ. ನಮ್ಮ ಮಾತು ಬಿರುಸಿರ್ಬೋದು, ನಮ್ಮ ನಡವಳಿಕೆ ಬಿರುಸಿರ್ಬೋದು, ಆದರೆ ನಮ್ಮ ಮನಸ್ಸು ಮಾತ್ರ ಯಾವಾಗೂ ಕೂಡ ಮೃದುವಾಗಿರ್ತಕ್ಕಂತಹ ಭಾಗದ ಮಂದಿ ನಾವೆಲ್ಲ.
ಈ ಬಿದ್ರೆವಾಡಿ ಜನ ಈ ಕಡೆ ಹುಕ್ಕೇರಿ ಅರ್ಧ ಮತಕ್ಷೇತ್ರಕ್ಕೆ ಹೋದ್ರೆ ನಮ್ಮ ಜನ ಹೆಂಗಂತಂದ್ರೆ ನಾವೆಲ್ಲ ನಮ್ಮನ್ನ ಶತಶತಮಾನದಿಂದಲೂ ಕೂಡ ಆಳದಂಥವ್ರ ಕೈಯಲ್ಲಿ ಅಧಿಕಾರ ಕೊಡುವಂತಹ ಜನ ಆದ್ರೆ, ಶತಶತಮಾನದಿಂದಲೂ ಕೂಡ ಅನ್ಯಾಯಕ್ಕೊಳಗಾದ ಸಮಾಜದ ಒಬ್ಬ ಪ್ರತಿನಿಧಿಯ ಕೈಯಲ್ಲಿ ರಾಜಕಾರಣವನ್ನು ಕೊಟ್ಟು ಈ ದೇಶಕ್ಕೆ ಸಾಹುಕಾರ ಆದ್ರೆ ಮನಸ್ಸಿಗೆ ಸಾಹುಕಾರನನ್ನು ಮಾಡಿದಂತಹ ಭಾಗದ ಜನ ಅಂದ್ರೆ ನಾವು ಗುಡಿಗೇರಿ ಭಾಗದ ಜನ ಅನ್ನೋದನ್ನ ನಾವು ಬಹಳ ಪೂರ್ವಕವಾಗಿ ಹೇಳಬೇಕಾಗ್ತದೆ. ಹಾಲು ಮತ್ತು ಸಮಾಜದಲ್ಲಿ ಸುಮಾರು ಹದಿನೆಂಟು ನೂರರಲ್ಲಿ ಹುಟ್ಟಿದಂತಹ ಸಂಗೊಳ್ಳಿ ರಾಯಣ್ಣ ವ್ಯವಸ್ಥೆ ಏನಿದೆಯಲ್ಲ, ಕರ್ನಾಟಕವನ್ನು ಮೊದಲು ಮಾಡಿಕೊಂಡು ದಕ್ಷಿಣ ಭಾರತವನ್ನು ಸಮರ್ಥವಾಗಿ ಆಳಿ ಈಗಿನ ಕಾಲಕ್ಕೆ ಕೊಟ್ಟಂತಹ ಏಕೈಕ ಸಮಾಜ ಯಾವುದಾದ್ರೆ ಹಾಲು ಮತ್ತು ಸಮಾಜ. ನವಾಬರು ಮತ್ತು ಖಿಲ್ಜಿಗಳ ಗೋರಿಗಳ ಕಾಲಕ್ಕೆ ಕಾಶಿ ವಿಶ್ವನಾಥನ ದೇವಾಲಯ ಹತ್ಯೆ ಆಗಿ ಆ ದೇವಾಲಯ ನರ್ಮದಾ ನದಿಗೆ ಬಂದಾಗ ಮತ್ತೆ ಕಾಶಿಗೆ ಹೋಗಿ ಆ ಲಿಂಗವನ್ನು ಸ್ಥಾಪನೆ ಮಾಡಿ ಬಂದವಳು ಇದೇ ಹಾಲು ಮತ್ತು ಸಮಾಜದ ಹೋಳ್ಕರ್ ದಾಯಿ ಅಹಲ್ಯಾಬಾಯಿ ಹೋಳ್ಕರ್ ಅವರು ಕೂಡ ಹಾಲು ಮತದವರೇ. ನರಕದ ಜನರಿಗೆ ಚರಕವನ್ನು ನೀಡಿದು ಕೂಡ ಜ್ಞಾನದ ಮಾರ್ಗವನ್ನು ಕೊಟ್ಟಂತಹ ಇಟಗಿ ಭೀಮಾಂಬಿಕೆನೂ ಹಾಲು ಮತದವಳೆ. ಕೊರಳಾಗ ಲಿಂಗ ಕಟ್ಕೊಂಡು ಮಂದಿ ಬೈತಾರ ಅಂತ ತಿಳ್ಕೊಂಡು ತುರುಬದಾಗ ಲಿಂಗ ಕಟ್ಕೊಂಡು ಮುಕ್ತಿ ಪದವಿ ಏರಿ ವಿರಕ್ತರೆಲ್ಲ ನಾಚುವಂಗ ಬದುಕಿ ಬಾಳುವಂತಹ ಸಜ್ಜಲಗುಡ್ಡದ ಶರಣಮ್ಮನು ಹಾಲು ಮತದವಳೆ. ಇಡೀ ಸಮಗ್ರವನ್ನ ಆಳಿ ಬೌದ್ಧ ಧರ್ಮವನ್ನ ಈ ದೇಶದಲ್ಲಿ ಪ್ರಚಾರ ಮಾಡಿಸಿ ಅಡಲಾಚೆ ಕಡಲಾಚೆವರೆಗೂ ಬೌದ್ಧ ಧರ್ಮವನ್ನು ಕೊಟ್ಟಂತಹ ಸಾಮ್ರಾಟ ಅಶೋಕ ಸಾಮ್ರಾಜ್ಯನೂ ಕೂಡ ಹಾಲು ಮತದವನೇ. ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದಂತಹ ಹಕ್ಕಬುಕ್ಕರು ಹಾಲು ಮತದವರೇ. ಜಗದಾದಿ ಜಗದ್ಗುರುಗಳಾಗಿ ಬಸವಣ್ಣನವರ ಕಾಲಕ್ಕೆ ಮಹಾನ್ ಪರಿವರ್ತನೆ ಮಾಡಿದಂತಹ ರೇವಣಸಿದ್ದೇಶ್ವರರು ಹಾಲು ಮತದವರೇ. ಈ